Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನು ಚಿಕ್ಕವಳಿದ್ದಾಗ್ಲಿಂದ ನನಗೆ ಎಲ್ಲರೂ ಹೇಳ್ತಾ ಇದ್ರು ಏನಂತಂದ್ರೆ, ನನಗೆ ಹಲ್ಲು ಉಬ್ಬಿದೆ ಉಬ್ಬಿದೆ ಅಂತ ಹೇಳ್ತಾ ಇದ್ರು. ಸೊ ನೋಡ್ಬೋದು, ನನಗೂ ಅದು ಫೀಲ್ ಆಗ್ತಾ ಇತ್ತು. ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ ಏನಾದ್ರು ಕ್ಲಿಪ್ ಏನಾದ್ರು ಹಾಕ್ಸಿಸ್ರಿ ಅಂತ ಅಂದ್ರೆ, ಅವಾಗ ತುಂಬಾ ಸಣ್ಣ, ಅಂದ್ರೆ ನಾವು ತುಂಬಾ ಸಣ್ಣ ಇದ್ದಷ್ಟು ಮುಖ ಸಣ್ಣ ಇರುತ್ತಲ್ಲ, ಉಬ್ಬಲ್ ತರ ಕಾಣಿಸ್ತಾ ಇರುತ್ತೆ. ಸ್ವಲ್ಪ ದಪ್ಪ ಆಗ್ತಾ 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 ಆ ಉಬ್ಬಲ್ ಕಾಣಿಸಲ್ಲ. ಆದ್ರೂ ನನ್ಗೆ ಅದು ಫೀಲ್ ಆಗ್ತಾ ಇತ್ತು, ಅಂದ್ರೆ ಹಲ್ಲು ನನ್ಗೆ ಒಂದ್ ಸ್ವಲ್ಪ ಉಬ್ಬಿದೆ ಅಂತ. ಸೊ ಒಂದ್ ಸ್ವಲ್ಪ ಇವಾಗ್ಲೂ ಕೂಡ ಫೀಲ್ ಆಗುತ್ತೆ ಕ್ಲಿಪ್ ಹಾಕ್ಸೋಣ ಅಂತ. ಆದ್ರೆ ಅಲ್ಲೆಲ್ಲ ಕೀಳಿಸ್ಬೇಕಾಗುತ್ತೆ, ಮಾಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವಾಗ ಅವಾಗ ನಾನು ಡಾಕ್ಟರ್ ಹತ್ರ, ಅಂದ್ರೆ ಡೆಂಟಿಸ್ಟ್ ಹತ್ರ ಹೋಗ್ಬಿಟ್ಟು ನಾನು ಹಲ್ಲು ಕ್ಲೀನ್ ಮಾಡ್ಸೋದಾಗ್ಲಿ, ಎಲ್ಲೋ ಎಲ್ಲೋ ತರ ಆಗ್ತಾ ಇರುತ್ತೆ. ಹಾಗೆ ಏನು ನಾವು ನಾರ್ಮಲ್ ಆಗಿ ಮನೆಯಲ್ಲಿ ಏನ್ ಮಾಡ್ತೀವಿ, ಒಂದು ಬ್ರಷ್ ಯೂಸ್ ಮಾಡ್ತೀವಿ ಅಷ್ಟೇ. ನಾರ್ಮಲ್ ಬ್ರಷ್ಗಳನ್ನೇ ನಾವು ಇದುವರೆಗೂ ಯೂಸ್ ಮಾಡಿರೋದು. ಸೊ ಅದನ್ನ ಅವಾಗ ಅವಾಗ ಹೋಗಿ ಅಲ್ಲಿ ಕ್ಲೀನ್ ಮಾಡಿಸೋದು, ಇಲ್ಲ ಹತ್ರ ಉಳ್ಕಲ್ಲಾಗಿದ್ರೆ ಅದನ್ನ ಹೋಗಿ ಕ್ಲೀನ್ ಮಾಡಿಸೋದು, ಈ ರೀತಿ ಮಾಡ್ತಾ ಇರ್ತೀವಿ. ನನಗೆ ಒಂದು ಪರ್ಸನಲ್ ಆಗಿ ಒಂದು ಪ್ರಾಡಕ್ಟ್ ಇಷ್ಟ ಆಗಿದೆ, ಆದ್ರಿಂದ ಈ ಪ್ರಾಡಕ್ಟ್ ಬಗ್ಗೆ ನಾನು ಇವತ್ತು ರಿವ್ಯೂ ಕೊಡೋಣ ಅಂತ ಹೇಳ್ಕೊಂಡು ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ್ದಪ್ಪ ಅದು ಅಂತಂದ್ರೆ, ಈ ಅಗಾರೋ ಅವರ Cosmic Plus Sonic Electric Tooth Brush ಬಗ್ಗೆ ನಾನು ಇವತ್ತಿನ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ಪರ್ಸನಲಿ ನಂಗೆ ಎಷ್ಟು ಇಷ್ಟ ಆಗಿದೆ ಅಂತ ಅಂದ್ರೆ, ಇದ್ರ ಫೀಚರ್ಸ್ ಅಷ್ಟು ಚೆನ್ನಾಗಿದೆ. ಆದ್ರಿಂದ ನಾನಿವತ್ತು ಇದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ತಡ ಮಾಡೋದ್ ಬೇಡ. ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು, ಏನಕ್ಕೆ ಇದನ್ನ ಯೂಸ್ ಮಾಡ್ಬೋದು ನಾವು, ಯಾಕೆ ನೀವುಗಳು ತಗೋಬೇಕು ಅಂದ್ರೆ ತಗೋಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಬನ್ನಿ, ತಡ ಮಾಡೋದ್ ಬೇಡ, ವಿಡಿಯೋ ಶುರು ಮಾಡ್ಬಿಡೋಣ.
ಸೊ ಇದೇ ಅಗಾರೋ ಅವರ Cosmic Plus Sonic Electric Tooth Brush friends. ಇದಕ್ಕೆ ಮೊದಲನೇದಾಗಿ ಕ್ಯಾರಿ ಕೇಸ್ನ ಕೊಟ್ಟಿದ್ದಾರೆ. ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ. ಇದರಲ್ಲಿ 5 ಮೋಡ್ಸ್ ಕೊಟ್ಟಿದ್ದಾರೆ, ಅಂದರೆ ಕ್ಲೀನ್ ಕೊಟ್ಟಿದ್ದಾರೆ, 5 ಮೋಡ್ಸ್ ಕ್ಲೀನ್ ಕೊಟ್ಟಿದ್ದಾರೆ ಈ ಬ್ರಷಲ್ಲಿ. ಒಂದು ವೈಟ್ನಿಂಗು, ಇನ್ನೊಂದು ಕ್ಲೀನ್, ಇನ್ನೊಂದು ಸೆನ್ಸಿಟಿವ್, ಮತ್ತು ಪಾಲಿಷ್, ಮತ್ತು ಮಸಾಜು. ಹಾಗೆ ಇದ್ರ ಜೊತೆಗೆ ಏನೇನೆಲ್ಲ ಕೊಟ್ಟಿದ್ದಾರೆ ಅನ್ನೋದಾದರೆ, ಈ ಟೂತ್ ಬ್ರಷ್ ಹ್ಯಾಂಡಲ್ ಜೊತೆಗೆ 5 ರೀಪ್ಲೇಸಬಲ್ ಹೆಡ್ಸ್ನ, ಅಂದರೆ ಬ್ರಷ್ ಹೆಡ್ಸ್ನ ಕೊಟ್ಟಿದ್ದಾರೆ. ಹಾಗೆ ಇಂಟರ್ಡೆಂಟಲ್ ಹೆಡ್ ಜೊತೆಗೆ ಟ್ರಾವೆಲ್ ಕೇಸ್ ಜೊತೆಗೆ USB rechargeable ಕೇಬಲ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಡೇನಲ್ಲಿ ಯಾವತ್ತಾದ್ರು 4 ಅವರ್ಸ್ ಚಾರ್ಜ್ ಮಾಡಿದ್ರೆ ಸಾಕು, ಅಪ್ ಟು 25 ಡೇಸ್ವರೆಗೂ ಇದನ್ನು ಯೂಸ್ ಮಾಡ್ಬೋದು. ಒಂಥರ ಪವರ್ ಟೂತ್ ಬ್ರಷ್ ಅಂತಲೇ ಹೇಳ್ಬೋದು. ಇದನ್ನು ಹೇಗಪ್ಪ ಯೂಸ್ ಮಾಡೋದು ಅಂತಂದರೆ, ಫಸ್ಟು ಈ ಏನು ಟೂತ್ ಬ್ರಷ್ ಹ್ಯಾಂಡಲ್ ಇದೆ, ಅದಕ್ಕೆ ನೈಲಾನ್ ಬ್ರಷ್ನ ಹ್ಯಾಂಡಲ್ ಏನಿದೆ, ನೈಲಾನ್ ಬ್ರಷ್ ಇರುವಂಥದ್ದು ಇದು. ಸೊ ಹ್ಯಾಂಡಲ್ನ ಫಿಕ್ಸ್ ಮಾಡಿ ಆನ್ ಮತ್ತು ಆಫ್ ಇರುತ್ತೆ. ಸೊ ಆ ಬಟನ್ನ ಆನ್ ಮಾಡ್ಕೊಳ್ಬೇಕು. ಈ ಸೋನಿಕ್ ಟೆಕ್ನಾಲಜಿ ಬಂದ್ಬಿಟ್ಟು ಪರ್ ಮಿನಿಟ್ಸ್ಗೆ 40,000 ಸ್ಟ್ರೋಕ್ಸ್ನ ಕೊಡುತ್ತೆ.
ಹಾಗೆ 2 ಮಿನಿಟ್ಸ್ ಆದಮೇಲೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಹಾಗೆ ಈ ಟೂತ್ ಬ್ರಷ್ ಬಂದ್ಬಿಟ್ಟು IPX7 water proof ಇರುವಂಥದ್ದು, ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ.
ಹಾಗೆ ನೀವು ಯೂಸ್ ಮಾಡಿದ್ಮೇಲೆ ಅದನ್ನು ಮತ್ತೆ ಬ್ರಷ್ನ ರಿಮೂವ್ ಮಾಡಿಬಿಟ್ಟು ಹಾಗೆಯೇ ಬಾಕ್ಸ್ ಇದು ಏನು ಟ್ರಾವೆಲ್ ಕೇಸ್ ಇದೆ ಅದರಲ್ಲಿ ತೆಗ್ದಿಟ್ಟು ಅಂತಂದರೆ ಆಗ್ಬಿಡುತ್ತೆ. ಸೊ Best product friends.
Friends, ನೋಡಿದ್ರಲ್ಲ, ಇದ್ರ ಫೀಚರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ನನಗಂತೂ ತುಂಬಾನೇ ಇಷ್ಟವಾದ ಪ್ರಾಡಕ್ಟ್ ಅಂತಾನೆ ಹೇಳ್ತೀನಿ. ನಿಮ್ಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದ್ರೆ ನಾನು ಪರ್ಚೇಸ್ ಲಿಂಕ್ ನ ನಾನು Description ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ, ಓಕೆನಾ? ಸೊ ಇದಾಗಿತ್ತು ಒಂದು ಬೆಸ್ಟ್ ಪ್ರಾಡಕ್ಟ್ ರಿವ್ಯೂ ಅಂತಾನೆ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ ಅಂಡ್ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ನಾನು ಮತ್ತೆ ಸಿಗ್ತೀನಿ. Thank you for watching, bye.